ಅಕ್ಕಿ ರೇಟ್ ನೂರು ರೂ ಆಗುತ್ತಾ? ದಿನೇ ದಿನೇ ಅಕ್ಕಿ ಬೆಲೆ ಗಗನಮುಖಿ. ಶೇಕಡ ಮೂವತ್ತೈದರಷ್ಟು ಭತ್ತದ ಬೆಳೆ ಕುಸಿತ. ಮಳೆ ಕೈಕೊಟ್ಟ ಪರಿಣಾಮ ಅಕ್ಕಿ, ದವಸ ಧಾನ್ಯದ ಬೆಲೆ ದಿನದಿಂದ ದಿನಕ್ಕೆ ಗಗನಮುಖಿಯಾಗುತ್ತಲೇ ಇದೆ. ರಾಜ್ಯದಲ್ಲಿ ಕಳೆದ ಮೂರು ತಿಂಗಳಿಂದ ಅಕ್ಕಿ ಬೆಲೆ ಪ್ರತಿ ಕ್ವಿಂಟಾಲ್ಗೆ ಮುನ್ನೂರು ರೂಪಾಯಿವರೆಗೆ ಏರಿಕೆ ಕಂಡಿದೆ. ರಾಜಮುಡಿ ಅಕ್ಕಿ ಕೆಜಿಯೊಂದಕ್ಕೆ ತೊಂಬತ್ತು ರೂಪಾಯಿ ತಲುಪಿದ್ದು, ಪರಿಸ್ಥಿತಿ ಹೀಗೆಯೇ ಮುಂದುವರಿದರೆ ಶತಕ ಬಾರಿಸಿದರೂ ಆಶ್ಚರ್ಯ ಪಡಬೇಕಿಲ್ಲ ಎಂಬ ಸಂಗತಿ ಮಧ್ಯಮ ವರ್ಗದ ಜನತೆಯನ್ನು ಚಿಂತೆಗೀಡು ಮಾಡಿದೆ. ಮಳೆ ಬಾರದೆ ಜಲಾಶಯಗಳು ಖಾಲಿಯಾಗಿವೆ. ಎರಡನೇ ಬೆಳೆಗೆ ನೀರು ಸಿಗುವ ಯಾವ ಲಕ್ಷಣಗಳೂ ಇಲ್ಲವಾಗಿದೆ. ಭೂಮಿ ಒಣಗುತ್ತಿದ್ದು ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ಮಟ್ಟ ಕುಸಿಯುತ್ತಿದೆ. ವಿದ್ಯುತ್ ಕಣ್ಣಾಮುಚ್ಚಾಲೆ ಆಟ ಮುಂದಿನ ದಿನದಲ್ಲಿ ಇನ್ನಷ್ಟು ಸಮಸ್ಯೆ ಸೃಷ್ಟಿಸುವ ಸುಳಿವನ್ನು ಸರ್ಕಾರವೇ ನೀಡುತ್ತಿದೆ. ಹೀಗಾಗಿ ಮುಂದೇನು ಎಂಬ ಆತಂಕ ಕಾಡಲಾರಂಭಿಸಿದೆ. ಶೇಕಡ ಮೂವತ್ತೈದರಷ್ಟು ಭತ್ತದ ಪ್ರದೇಶ ಇಳಿಕೆ, ಅನ್ನಭಾಗ್ಯಕ್ಕೂ ಅಕ್ಕಿ ಕೊರತೆ. ಪ್ರಸಕ್ತ ಮುಂಗಾರು ಹಂಗಾಮಿನಡಿ ತೀವ್ರ ಮಳೆ ಕೊರತೆಯಿಂದಾಗಿ ಭತ್ತದ ನಾಟಿ ಪ್ರದೇಶವು ನಿಗದಿತ ಗುರಿಗಿಂತ ಶೇಕಡ ಮೂವತ್ತೈದರಷ್ಟು ಕಡಿಮೆಯಾಗಿದೆ. ಇದರಿಂದ ಉತ್ಪಾದನೆಯೂ ಕಡಿಮೆಯಾಗಿದೆ. ಹೀಗಾಗಿ ಮುಂದಿನ ಮೂರ್ನಾಲ್ಕು ತಿಂಗಳಲ್ಲಿ ಅಕ್ಕಿ ದರವು ಶೇಕಡ ಹತ್ತರಿಂದ ಇಪ್ಪತ್ತರಷ್ಟು ಏರಿಕೆಯಾಗಲಿದೆ ಎಂದು ಅಂದಾಜಿಸಲಾಗಿದೆ. ಸದ್ಯ ಹೋಲ್ಸೇಲ್ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಸಾಮಾನ್ಯ ಸೋನಾ ಮಸೂರಿ ಅಕ್ಕಿ ದರ ಆರು ಸಾವಿರ ರೂಪಾಯಿ ಇದ್ದರೆ ಆರ್ಎನ್ಆರ್ ಸೋನಾ ತಳಿ ಅಕ್ಕಿ ಆರೂವರೆ ಸಾವಿರ ರೂಪಾಯಿ ಇದೆ. ಮೈಸೂರು, ಹಾಸನ ಜಿಲ್ಲೆಯಲ್ಲಿ ಹೆಚ್ಚಾಗಿ ಬೆಳೆಯುವ ರಾಜಮುಡಿ ಅಕ್ಕಿಗೆ ಮೂರ್ನಾಲ್ಕು ತಿಂಗಳ ಹಿಂದೆ ಅರವತ್ತರಿಂದ ಅರವತ್ಮೂರು ರೂಪಾಯಿ ಇತ್ತು. ಅದು ಸದ್ಯ ಎಂಬತ್ತರಿಂದ ತೊಂಬತ್ತು ರೂಪಾಯಿವರೆಗೆ ಏರಿಕೆಯಾಗಿದೆ. ಎರಡು ತಿಂಗಳ ಹಿಂದೆ ಅಂಗಡಿಯಲ್ಲಿ ಐವತ್ತು ರೂಪಾಯಿಗೆ ಅತ್ಯುತ್ತಮ ಗುಣಮಟ್ಟದ ಅಕ್ಕಿ ಸಿಗುತ್ತಿತ್ತು. ಸದ್ಯ ಅಂಗಡಿಗಳಲ್ಲಿ ಪ್ರತಿ ಕೆಜಿ ಅಕ್ಕಿ ದರ ಐವತ್ತೈದು ರೂಪಾಯಿಯಿಂದ ಆರಂಭವಾಗುತ್ತಿದ್ದು ಎಂಬತ್ಮೂರು ರೂಪಾಯಿವರೆಗೂ ಗುಣಮಟ್ಟದ ಮೇಲೆ ಬೆಲೆ ವ್ಯತ್ಯಾಸವಿದೆ. ಪ್ರತಿ ಇಪ್ಪತ್ತೈದು ಕೆಜಿ ಅಕ್ಕಿ ಚೀಲದ ಬೆಲೆ ಪ್ರತಿ ತಿಂಗಳು ಏರುತ್ತಲೇ ಇದೆ. ರಾಜ್ಯದಲ್ಲಿ ಕಳೆದ ವರ್ಷ ಹನ್ನೊಂದು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತದ ನಾಟಿ ಬಿತ್ತನೆ ಮಾಡಲಾಗಿತ್ತು. ಈ ಬಾರಿ ಏಳು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಷ್ಟೇ ನಾಟಿ ಮಾಡಲಾಗಿದೆ. ಇದು ಅಕ್ಕಿ ದರ ಏರಿಕೆಗೆ ಪ್ರಮುಖ ಕಾರಣವಾಗಿದೆ. ರಾಜ್ಯದಲ್ಲಿ ಎರಡು ಸಾವಿರಕ್ಕೂ ಅಧಿಕ ಅಕ್ಕಿ ಗಿರಣಿಗಳಿವೆ. ಇವುಗಳಿಗೆ ರಾಜ್ಯ ಸೇರಿ ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರಪ್ರದೇಶ ಮತ್ತು ತಮಿಳುನಾಡಿನ ಭತ್ತ ಪೂರೈಕೆಯಾಗುತ್ತದೆ. ಆದರೆ ಈ ಬಾರಿ ಅಲ್ಲಿಯೇ ಕೊರತೆ ಇರುವುದರಿಂದ ಭತ್ತದ ಪೂರೈಕೆ ಕಡಿಮೆಯಾಗಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಅನ್ನಭಾಗ್ಯದ ಯೋಜನೆಗೂ ಅಕ್ಕಿ ಕೊರತೆಯಾಗುವ ಸಾಧ್ಯತೆ ನಿಚ್ಚಳವಾಗಿದೆ. ಈಗಾಗಲೇ ಅಗತ್ಯ ವಸ್ತುಗಳ ದರ ಏರಿಕೆಯಿಂದ ತತ್ತರಿಸಿರುವ ಗ್ರಾಹಕರ ಜೇಬಿಗೆ ಅಕ್ಕಿ ದರ ಇನ್ನಷ್ಟು ಬಿಸಿ ಮುಟ್ಟಿಸಲಿದೆ. ಮಳೆಯ ಅಭಾವದ ನಡುವೆಯೂ ರೈತರು ಪ್ರಯಾಸಪಟ್ಟು ಬೆಳೆದ ಭತ್ತಕ್ಕೂ ಬಂಪರ್ ಬೆಲೆ ಬಂದಿದೆ. ಪ್ರತಿ ಕ್ವಿಂಟಾಲ್ ಭತ್ತ ಮೂರುವರೆ ಸಾವಿರ ರೂಪಾಯಿಗೆ ತಲುಪಿದೆ. ಸಣ್ಣ ಸೋನಾ ಆರ್ಎನ್ಆರ್ ತಳಿಯ ಭತ್ತಕ್ಕೆ ಉತ್ತಮ ಧಾರಣೆ ಸಿಗುತ್ತಿದೆ.
ಹದಿನೈದು ವರ್ಷಗಳಲ್ಲೇ ಅತಿ ಹೆಚ್ಚು ದರ. ಥೈಲ್ಯಾಂಡ್ನಲ್ಲೂ ಅಕ್ಕಿ ಉತ್ಪಾದನೆ ಕುಸಿತ. ಬೆಲೆ ಏರಿಕೆ ಬಿಸಿ ಕೇವಲ ಭಾರತಕ್ಕೆ ಸೀಮಿತವಾಗಿಲ್ಲ, ಇದು ಇಡೀ ಏಷ್ಯಾ ಖಂಡಕ್ಕೆ ಹಬ್ಬಿದ್ದು ಜನಸಾಮಾನ್ಯರು ತತ್ತರಿಸುತ್ತಿದ್ದಾರೆ. ಅಕ್ಕಿ ಬೆಲೆ ದಾಖಲೆ ಏರಿಕೆ ಕಂಡಿದ್ದು ಕಳೆದ ಹದಿನೈದು ವರ್ಷಗಳಲ್ಲೇ ಅತಿ ಹೆಚ್ಚಿನ ಮಟ್ಟಕ್ಕೆ ಜಿಗಿದಿದೆ. ಶುಷ್ಕ ಹವಾಮಾನದಿಂದ ಥೈಲ್ಯಾಂಡ್ನಲ್ಲಿ ಅಕ್ಕಿ ಉತ್ಪಾದನೆ ಕುಸಿದಿದೆ. ಪ್ರತಿ ಟನ್ ಅಕ್ಕಿ ಬೆಲೆ ಆರುನೂರ ನಲವತ್ತೆಂಟು ಡಾಲರ್ಗೆ ಏರಿಕೆಯಾಗಿದೆ. ಇದು ಎರಡ್ ಸಾವಿರದ ಎಂಟರ ನಂತರ ಬಲು ದುಬಾರಿ ಎಂದು ಸುದ್ದಿಸಂಸ್ಥೆ ಬ್ಲೂಮ್ಬರ್ಗ್ ವರದಿ ಮಾಡಿದೆ. ಏಷ್ಯಾ ಮತ್ತು ಆಫ್ರಿಕಾದ ಶತಕೋಟಿ ಜನರ ಆಹಾರಕ್ಕೆ ಅಕ್ಕಿ ಅಗತ್ಯ ಮತ್ತು ಬೆಲೆ ಏರಿಕೆಯು ಹಣದುಬ್ಬರದ ಒತ್ತಡವನ್ನು ಹೆಚ್ಚಿಸುತ್ತಿದೆ. ಅಕ್ಕಿಯ ಅತಿದೊಡ್ಡ ಎರಡನೇ ಪೂರೈಕೆದಾರ ಎಂಬ ಹಿರಿಮೆ ಸಾಧಿಸಿರುವ ಥೈಲ್ಯಾಂಡ್ ಸಂಕಷ್ಟಕ್ಕೆ ಸಿಲುಕಿದೆ. ಶುಷ್ಕ ಹವಾಮಾನದಿಂದ ರೈತರು ಅಕ್ಕಿ ಬದಲು ಬೇರೆ ಬೆಳೆಗಳಿಗೆ ಜಿಗಿಯಲು ಸಜ್ಜಾಗಿದ್ದಾರೆ. ಅಲ್ಲಿ ಶೇಕಡ ಐವತ್ತರಷ್ಟು ಮಳೆ ಕಡಿಮೆಯಾಗಿರುವುದೇ ಇದಕ್ಕೆಲ್ಲ ಪ್ರಮುಖ ಕಾರಣ. ಅಲ್ಲಿ ಈ ವರ್ಷ ಕೇವಲ ಒಂದು ಬೆಳೆಯನ್ನು ಮಾತ್ರ ಮಾಡುವಂತೆ ಸರ್ಕಾರವು ಸೂಚಿಸಿತ್ತು. ಇನ್ನೊಂದೆಡೆ ದೇಶೀಯ ಮಾರುಕಟ್ಟೆಯನ್ನು ಕಾಪಾಡಲು ಭಾರತ ಅಕ್ಕಿ ರಫ್ತಿಗೆ ಕಡಿವಾಣ ಹಾಕಿದೆ. ಇದರಿಂದ ಕೆಲ ದೇಶಗಳು ಕೊರತೆ ಭೀತಿಯಿಂದ ಹೆಚ್ಚು ಅಕ್ಕಿ ಖರೀದಿ ಮಾಡಿವೆ. ಇದು ಕೂಡ ಬೆಲೆ ಏರಿಕೆಯನ್ನು ಉತ್ತೇಜಿಸಿದೆ. ರಷ್ಯಾ ಉಕ್ರೇನ್ ಯುದ್ಧ, ಹವಾಮಾನ ವೈಪರೀತ್ಯದಿಂದ ಧಾನ್ಯ ಫಸಲು ಮತ್ತು ಸರಬರಾಜಿನ ಮೇಲೆ ಪ್ರತಿಕೂಲ ಪರಿಣಾಮ ಉಂಟಾಗಿದೆ. News room Kannada medium twenty four into seven.